ಇಪ್ಪತ್ತಾರು ನೂರು ರೂಪಾಯಿದಾಗ ಹತ್ತು ಎಕರೆ ಹೊಲ ಸಿಕ್ಕೈತಿ.
ಮುಂಜಾನೆ ನಾಲ್ಕಕ್ಕೆ ಏಳ್ತಾಳ್ರಿ, ಶಿವನ ಧ್ಯಾನ ಮಾಡ್ತಾಳ.
ಹ್ಮ್ ಹ್ಮ್
ಒಂದು ವರ್ಷ ಇಲ್ಲೇ ಕುಂದ್ರಿಸಿ ಚೇಲಿ ಬಂದು ಜಳಕ ಮಾಡಿ ಅವ್ರಿಗೆಲ್ಲ ವ್ಯವಸ್ಥೆ ಮಾಡ್ತಿದ್ವಿ. ಕರ್ಕೊಂಡೋಗಿ ಮತ್ತು ನಾನು ಅಲ್ಲೇ ಬಿಟ್ಟು ಬಂದ್ರೆ <laughs> ನನ್ನ ಬಡತನದಾಗ ನಾವು ಹೋಗಿ ಒಂದಿನ ಯಾ ವಸ್ತಿ ಮಾಡಿಲ್ಲ ಅವ್ರ ಮನ್ಯಾಗ.
ಭೇಟಿ ಆಗ್ಬರ್ನು ಅಷ್ಟ್ರು. ಏ ನಾ ಕರ್ಕೊಂಡ್ ಬರ್ತೀನಿ.
ಈಗೇನು ಆಕಿನ ಖುಷಿನ ಜೋಪಾನ ಮಾಡ್ದಂಗೆ ಮಾಡೋದ್ರಿ.
ಈಗ ಮತ್ತ ಅವ್ರ ಮುಂದೆ ಪೂಜೆ ಅಂತ ಮುಗಿಸಿ ಹೋದ್ರು, ಮತ್ತೇನ್ ಮಾಡ್ತಾರ ಕೇಳೋಣಂತ. ಮತ್ತ ಅವ್ರ ಮನ್ಯಾಗ ಅವ್ರ ಸೊಸಿ ಅಂದ್ರು ಅವ್ರ ಅದಾರ, ಮೊಮ್ಮಗಳಂತೂ ಅದಾರ. ಅವ್ರ ಮೊಮ್ಮಗಳನ್ನ ಭೇಟಿ ಆಗೋಣ, ಅವ್ರನ್ನ ಮೊಮ್ಮಕ್ಳು ಹೆಂಗ್ ಜೋಪಾನ ಮಾಡ್ತಾರ ಅನ್ನೋದು ಅವ್ರ ಬಾಯಿಂದ ಕೇಳೋಣ ಬರೀಲಿ. ಏನ್ರಿ ಅಕ್ಕಾರ ಚಾ ಮಾಡಾಕತ್ತೀರಿ ನೀವು?
ಚಾ ಮಾಡಾಕತ್ತೀವ್ರಿ.
ಏ ನಮ್ಮ ಚಾ ಸುಮ್ಮನೆ ಆಡ್ತಾರತ್ತಿ, ಚಾ ಮಾಡಾಕತ್ತೀರಿ ನೀವು?
ಇಲ್ಲ ಹೇಳ್ರಿ.
ಹಾ ಹೇಳ್ರಿ ಅಕ್ಕಾರ, ನೀವು ನಿಮ್ಮ ಹೆಸರು ಹೇಳ್ರಿ ಅಕ್ಕಾರ.
ಹ್ಞೂ, ನಮ್ಮ ಹೆಸ್ರು ಬಸಮ್ಮ.
ಬಸಮ್ರೆ.
ಹ್ಞೂ ರೀ.
ಈಗ ಅಮ್ಮಾರು ಹೇಳಿದ್ರು ಮೊಮ್ಮಕ್ಕಳು ಸ್ವಸ್ಥರು ನಮ್ಮನ್ನ ಜೋಪಾನ ಮಾಡ್ತಾರಂತ.
ಹ್ಞೂ ರೀ. ಹ್ಞೂ ರೀ.
ನೀವು ಈ ಮನ್ಯಾಗ ಹುಟ್ಟಿರಿ, ಈ ಮನೆಗೆ ಸೊಸಿಯಾಗಿ ಬಂದಿರಿ, ಮೊಮ್ಮಗಳಂದ್ರು ನೀವು, ಸೊಸಿ ಅಂದ್ರು ನೀವು.
ಹ್ಞೂ ರೀ. ಹ್ಞೂ ಹ್ಞೂ
ಹೇಳ್ರಿ ನಿಮ್ಮ ಅವರ ಒಂದ್ ನೀವು ಮದುವೆಯಾಗಿ ಬಂದ ದಿನದಾಗ ಅಮ್ಮಾರು ಕೂಡ ಹೆಂಗಿದ್ರಿ ಮತ್ತು ಈಗ ಹೆಂಗದಿರಿ?
ಹ್ಞೂ ರೀ. ಮದುವೆ ಬಂದಾಗೂ ಹಂಗೆ ಅದೀವಿ ರೀ, ಈಗೂ ಹಂಗೆ ಅದೀವಿ.
ಹ್ಮ್ ಹಂಗಂದ್ರಿ.
ಈ ಹ್ಞೂ ಅವಾಗೂ ಏನು ಅವ್ರೇನು ಟೆನ್ಷನ್ ಕೊಟ್ಟಿಲ್ಲ ರೀ, ಈಗೂ ಏನು ಟೆನ್ಷನ್ ಕೊಡಲ್ಲ ರೀ ಅವ್ರು.
ಹ್ಮ್ ಇಲ್ಲ. ಹ್ಮ್ ಹ್ಮ್
ಇಲ್ಲ ರೀ. ಏನು ರೀ ಈಗ ಈಗಾದ್ರೂ ಅವರು ಕುಂತ ಮೆಟ್ಟಿನ ಮ್ಯಾಗ ಊಟ ಕೊಡ್ತೀವಿ, ನಾಷ್ಟ ಕೊಡ್ತೀವಿ.
ಹ್ಞೂ ರೀ.
ಮುಂಜಾನೆ ನಾಲ್ಕಕ್ಕೆ ಏಳ್ತಾಳ್ರಿ, ಶಿವನ ಧ್ಯಾನ ಮಾಡ್ತಾಳೆ.
ಹ್ಮ್ ಹ್ಮ್
ಬೆಳಗ್ಗೆ ಎಂಟಕ್ಕೆ ಜಳಕ ಮಾಡ್ತಾಳೆ, ಪೂಜೆ ಮಾಡ್ಕೊತಾಳೆ.
ಹ್ಮ್ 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 ಹ್ಮ್
ಎಂಟೂವರೆ ಒಂಬತ್ತಕ್ಕೆ ಮಕ್ಕಳು, ಮಗ ಮೊಮ್ಮಗ ಡ್ಯೂಟಿಗೆ ಹೋಕ್ಕಾರ್ರಿ.
ಹ್ಮ್
ಅವ್ರು ಹೋಗಿಂದ ನಾಷ್ಟ ಮಾಡ್ತಾಳೆ.
ಹ್ಮ್
ನಾಷ್ಟ ಮಾಡಿ ಚಹಾ ಕುಡ್ದು ಹೊರಗೆ ಹೋಕ್ಕಾಳ್ರಿ.
ಹ್ಮ್ ಅವರು ಅಮ್ಮಾರು ಹೇಳಿದ್ರು, ಆ, ಒಂದ ನಾವು ಹೊಲಕ್ಕೆ ಹೋಗೋದ್ ಬಿಟ್ಟು ಒಂದ್ ಹದಿನೈದು ಇಪ್ಪತ್ತು ವರ್ಷ ಆತಂದ್ರು.
ಹ್ಞೂ ರೀ. ಇಪ್ಪತ್ತು ಆರು ವರ್ಷ ಆತ್ರಿ ಅವ್ರು ಹೊಲಕ್ಕೆ ಹೋಗೋದು ಬಿಟ್ಟು.
ಹ್ಮ್
ಅವ್ರ ದೊಡ್ಡ ಮಗ ತೀರ್ಕೊಂಡಾಗ್ಲಿದ್ದ ಅವ್ರು ಹೋಗಿಲ್ರಿ.
ಹೋಗಿಲ್ಲ. ಈಗ ನೀವು ಒಂದೂರ ಹತ್ತು ವರ್ಷ ಆಗ್ಯಾವ ಅವ್ರಿಗೆ.
ಹ್ಞೂ ರೀ.
ಹಾ, ಆಗ್ಲಿಂದ ನೋಡ್ಕೊಂತ ಬರಕತ್ತೀರಿ.
ಹ್ಞೂ ಹ್ಞೂ ರೀ.
ನಿಮಗೇನು ಬೇಜಾರಾಗಿಲ್ಲ ಒಂದ್ ದಿವ್ಸ?
ಇಲ್ಲ ಇಲ್ಲ ರೀ, ಬೇಜಾರು ಏನಿಲ್ಲ, ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ಈಗೇನು ಆಕಿನ ಖುಷಿನ ಜೋಪಾನ ಮಾಡ್ದಂಗೆ ಮಾಡೋದ್ರಿ ಅವ್ರು.
ಮಾಡ್ತೀರಿ. ದೊಡ್ಡ ಪುಣ್ಯದಾರ ನೀವು, ದೊಡ್ಡ ಮಾತು ಹೇಳಿದ್ರಿ ನೀವು.
ಹ್ಞೂ ರೀ. ಹ್ಞೂ ರೀ. ಏನು ಹ್ಞೂ ರೀ.
ಯಾಕಂದ್ರೆ ಈಗ ಆ ಅತ್ತೆ ಮಾವ ಬ್ಯಾಸರ ಆಗ್ಯಾರ ಅಂತ ತಿಳ್ಕೊಂಡು ಅನಾಥಾಶ್ರಮಕ್ಕೆ ಹಾಕು ಮಂದಿನ ಭಾಳ ಅದಾರ ಜಗತ್ತು.
ಅನ್ ಹ್ಞೂ ಅಂದ್ರಿ ಈಗ ನಮ್ಮ ನಮ್ಮವ್ವಾರು ನಮ್ಮನ್ನ ಇಲ್ಲೇ ಡೆಲಿವರಿ ಆಗ್ಯಾರ್ರಿ, ನಮ್ಮನ್ನ ಮತ್ತೆ ಸಣ್ಣರ ಜೋಪಾನ ಮಾಡ್ಯಾರ್ರಿ.
ಹ್ಮ್
ಈಗ ನಮ್ಮನ್ನ ಅವ್ರು ಹೆಂಗ್ ಮಾಡ್ಯಾರ, ನಾವ್ ಅವ್ರನ್ನ ಹಂಗ್ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ನಮ್ಮನ್ನ ಕೂಸುಗಳನ್ನ ಜೋಪಾನ ಮಾಡ್ಯಾರಿಲ್ರಿ ಆಗ.
ಮಾಡ್ಯಾರ ಮಾಡ್ಯಾರ
ಈಗ ಅವ್ರು ಈಗ ಕೂಸುಗಳಾಗ್ಯಾರ್ರಿ, ಈಗ ಅವ್ರನ್ನ ನಾವ್ ಮಾಡ್ಬೇಕು.
ಮಾಡೋದು ಇದು ನಿರಂತರ ಇದು ಮಾಡ್ ಮಾಡ್ತೀರಿ ನೀವು.
ಹ್ಞೂ ರೀ. ಹ್ಞೂ ಮಾಡ್ತೀನಿ ರೀ, ಮಾಡ್ತೀನಿ ರೀ.
ಯಾವುದೇ ತರ ನಿಮ್ಗೆ ಇದು ಇಲ್ಲ.
ಇಲ್ಲ ರೀ, ಇಲ್ಲ.
ಕೆಲವೊಬ್ರು ಅಂತಿರ್ತಾರ ವಯಸ್ಸಾದವ್ರ ಮನ್ಯಾಗ ಇರಬಾರ್ದು, ಅವ್ರ ಸಂಬಂಧ ಸಾಕಾಗೈತಿ, ಏನೇನೋ ಮಾತುಕತೆಗಳು ಕೆಲವೊಬ್ರ ಮನ್ಯಾಗ ಕೆಲವೊಬ್ರ ತರ ಇರ್ತಾವ.
ಹ್ಞೂ ರೀ. ಹ್ಞೂ ಏ ಇಲ್ಲ ರೀ, ಇಲ್ಲ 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 ಏನು ಇಲ್ಲ, ಏನಿಲ್ಲ ರೀ.
ಹ್ಮ್
ಸ್ವಲ್ಪ ಒಂದ್ ಸ್ವಲ್ಪ ತ್ರಾಸ ಆದಾಗ ಬೈತೀನಿ ರೀ.
ಹಾ, ಮತ್ತ ಅದ್ ನಡೀತದ, ಸ್ವಾಭಾವಿಕ ಅದು.
ಹ್ಞೂ ಏನ್ ಜೀವ ತಿಂತೀವ, ನಾ ಸುಮ್ ಕುಂತಾಗ ಅಡ್ಡಾಡೋ ಮುಂದೆ ಸುಮ್ ಇರ್ತಿದಿ, ನಾ ಏನ್ ಕೆಲಸ ಮಾಡೋ ಹೊತ್ನ್ಯಾಗ ಅದು ಕೊಡು ಇದು ಕೊಡು ಅಂತಂದು ಬೈತೀನಿ ರೀ.
<laughs> ಹ ಬೈತೀರಿ, ಸ್ವತಃ ಮಾಡಿ ಬೈತೀರಿ ಬಿಡ್ರಿ, ಬೈಬೇ.
ಹ್ಞೂ ರೀ, ಬೈತೀನಿ ರೀ.
ಹ್ಮ್
ಹ್ಞೂ ನಾ ಬೈದಿದ್ದು ಆಕಿ ಕಿವಿನ ಕೇಳ್ಸಲ್ಲ.
<laughs>
ನಾ ಏನ್ ಬೇಕಾದ್ ಬೈದ್ರು ಕಿವಿ ಕೇಳ್ಸಲ್ಲ, ಕೇಳ್ಸಲ್ರಿ.
ಕೇಳ್ಸಂಗಿಲ್ಲ. ಹ್ಮ್ ನಿಮಗೊಂದ್ ಸ್ವಲ್ಪ ಮನ್ಸಿಗೆ ಆದಾಗ ಹಂಚ್ಕೊಂತೀರಿ ಹಂಗ, ಮನಸ್ಸು ಹಗುರ್ ಮಾಡ್ಕೊಳಕ್ ಅಂತೀರಿ, ಅದನ್ ಬಿಟ್ರೆ ಏನಿಲ್ಲ.
ಹ್ಞೂ ರೀ. ಹ್ಞೂ ಹ್ಞೂ ನೋವು ಅದ. ಹ್ಞೂ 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 ಏನಿಲ್ಲ ರೀ, ಏನು ಹ್ಞೂ ರೀ.
ಹ್ಮ್ ಈಗಲೂ ನೀವು ನಿಮ್ಮ ಅಜ್ಜಿ ಅಂದ್ರು ಆತು, ಅತ್ತೆ ಅಂದ್ರ ಆತು, ಜೋಪಾನ ಮಾಡ್ತಿರಲ್ಲ, ನಿಮ್ಗೆ ನಾವು ಎಷ್ಟು ಕೃತಜ್ಞತೆ ಹೇಳಿದ್ರು ಕಡಿಮೆ.
ಹ್ಞೂ ರೀ. ಹ್ಞೂ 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 ರೀ. ಏನಿಲ್ಲ ಇಲ್ರಿ.
ಹ್ಮ್ ಹ್ಮ್
ಇಲ್ಲಪ್ಪ, ನಾನು ನಮ್ಮ ಅಪ್ಪ ಕಟ್ಟು ಕ್ರಿಯೆದ ಆಚಿದ ಆಚಾರ ಇಟ್ಟಿದ್ದ.
ಹ್ಮ್
ಅವನ ಹೊಟ್ಟೆಲಿ ಹುಟ್ಟಿದಾಕಿನ ಗುರುಬದ್ನ್ಯವ.
ಹ್ಮ್
ಅವ ನಮ್ಮ ಅಪ್ಪ ಮೂರ್ ಮೂರ್ ದಿನ ಎರಡೆರಡು ದಿನ ಪ್ರವಾಸಕ್ಕೆ ಹೋದ್ರ ಬಾಯಾಗ ನೀರು ಜಳಕ ಪೂಜೆಕ ಎಲ್ಲಿ ಅನುಕೂಲ ಅಲ್ಲೇ ಮಾಡವ.
ಹ್ಮ್
ಅಂಥವ್ನ ಹೊಟ್ಟೆಲಿ ಹುಟ್ಟೀನಿ. ಅದನ್ನ ಅಲ್ಲಿಂದ ಬಿಟ್ಟಿಲ್ಲ. ಅಲ್ಲಿ ಹುಟ್ಟಿದ ಮನ್ಯಾಗಿಂದನ ಮಾಡ್ಕೊಂತ ಮನೆ.
ನೋಡ ಅವ್ರು
ಮತ್ತ ಅವ್ರ ಮನೆಗೆ ಯಾವಾಗಾರ ಹೋಗಿರ್ತಿ?
ಏ ಅವಾಗ ಹೋಗಿದ್ದಿ, ಈಗ ಹೋಗಂಗಿಲ್ಲಪ್ಪ. ಅಲ್ಲಿ ಆರು ಮಂದಿ ಎಳೆದರ್ದಾರ,
ಹ್ಮ್
ಹಾ
ಮೂರ್ ಮಂದಿ ಅಣ್ಣ ತಮ್ಮರು ಇದ್ರು ಸತ್ತಾರ. ನಮಗ್ ತಂದೆ ತಾಯಿ ಬಂದು ಬಳಗ ರಗಡೈತಿ.
ಹ್ಮ್ ಅಲ್ಲ, ನಮ್ ಗಾಡ್ಯಾಗ ಕರ್ಕೊಂಡು ಹೋಕಿನ್ ಬರ್ತೀಯನ ತವ್ರ ಮನಿಗೆ?
ಯಾರಿಗ್ಯಾಕೆ ಹೋಗ್ಬೇಕಮ್ಮ?
ಹೋಗಿ ಬರೋಣ ಬಾಲ, ಭೇಟಿಯಾಗಿ ಬರೋನು.
ಮತ್ತ್ ನನ್ನ ಅಲ್ಲೇ ಬಿಟ್ಟು ಬಂದ್ರೆ <laughs> ಯಪ್ಪ, ಎಲ್ಲಿ ಅಪ್ಪ ಕರ್ಸಿ ಬರ್ತೀನಿ.
ಏ ನಾ ಕರ್ಕೊಂಡ್ ಬರ್ತೀನಿ. ಹಾ, ತವ್ರ ಮನಿ ಬೇ, ತವ್ರ ಮನಿಗೆ ಹೋಗೋಣ ನಾವು.
ಮಗ ತವ್ರ ಮನೆಗೆ ಹೋಗು ನಡ್ ತೋರಿಸ್ತೀನಿ ನಡ್ರಿ ಹೋಗುನು.
ಹೋಗಿ ನಿನಗೊಂದ್ ಚಲೋ ಸೀರೆ ಉಡ್ಸ ಅಂತ ಹೇಳ್ತೀನವ್ರಿ ನಿಮ್ಮ ಅಂತಮ್ರಿಗೆ.
ಎರಡಪ್ಪ ಕುಡಿಸ್ಯಾರ.
ಉಡ್ಸ್ಯಾರ?
ಹ್ಮ್ ಅವ್ರ ಮಕ್ಕಳ ಲಗ್ನ ಮಾಡಿದಾಗ ಉಡಿಸ್ಯಾರ.
ಓ ಚಲೋ. ಹ್ಮ್
ಮತ್ತೆ ಹೋದ್ರ ಬಾ ಮುಂದ್ ಜೀವ್ ಜೀವ್ ಮಾಡ್ತಾರ.
ಮಾಡ್ತಾರಿಲ್ಲ?
ನಾ ಬಾಳ್ ಹೋಗಿಲ್ಲ.
ಹ್ಮ್
ನನ್ ಬಡತನದಾಗ ನಾ ಹೋಗಿ ಒಂದಿನ ಯಾ ವಸ್ತಿ ಮಾಡಿಲ್ಲ ಅವ್ರ ಮನ್ಯಾಗ.
ನೋಡ್ರಿ, ಇವತ್ತಿನ ಕಾಲಕ್ಕ ಏನಾಗತ್ತ ಅಂದ್ರ ಮಗ ಹೆಂಗದಾನಂತ ಗೊತ್ತಾಗ್ಬೇಕಾರ ಮಗ ಮದ್ವಿ ಮಾಡ್ಬೇಕಂತ.
ಹೇಳ್ರಿ.
ಮಗ ಹೆಂಗದಾನ ಅನ್ನೋದು ಗೊತ್ತಾಗತ್ತ. ಹರೇಕ ಬಂದ್ರ ಮಗಳು ಎಂತಾಕ ಅನ್ನೋದು ಗೊತ್ತಾಗತ್ತ. ಗಂಡನ ಆದಾಯ ಕಡಿಮೆ ಆದ್ರ ಹೆಂಡತಿ ಎಂತಾಕ ಅನ್ನೋದು ಗೊತ್ತಾಗತ್ತ.
ನಮ್ಮ ಮನೆಯವ್ರಿಗೆ
ಹೆಂಡತಿಗೆ ಜಡ್ ಬಂತು ಅಂದ್ರ ಗಂಡ ಎಂತಾವದಾನ ಅನ್ನೋದು ಗೊತ್ತಾಗತ್ತ. ಗಂಡ ಹೆಂಡ್ರ ಮಧ್ಯದಲ್ಲಿ ಅಕಸ್ಮಾತ್ ಗಂಡನ ಆದಾಯ ಕಡಿಮೆ ಐತಂದ್ರ ಹೆಂಡತಿ ಸೀದಾ ತವ್ರ ಮನೆಗೆ ಹೋಗಿ ಕುಂದಿರ್ತಾರ. ಆ ತವ್ರ ಮನ್ಯಾಗ ಹೋಗಿ ಮೆಟ್ಟ ಇರ್ತಾರ.
ಈಗಿನ ಈಗಿನ
ಗಂಡನ ಮನಿದನ್ನ ಯಾವ್ದು ನೋಡಂಗಿಲ್ಲ, ಗಂಡನು ನೋಡಂಗಿಲ್ಲ, ಮಕ್ಕಳು ನೋಡಂಗಿಲ್ಲ. ಅಂತ ಒಂದು ಕಾಲದಲ್ಲಿ ಅಷ್ಟೊಂದು ಬಡತನ ಇದ್ದಾಗಲೂ ಕೂಡ ಒಂದೇ ಒಂದು ದಿನ ಹೋಗಿ ನಾನು ನನ್ನ ತವ್ರ ಮನ್ಯಾಗ ವಸ್ತಿ ಮಾಡಿಲ್ಲ ಅಂತ ಹೇಳ್ತಾಳ ಅಮ್ಮ. ಇದನ್ನ ಇವತ್ತಿನ ಕಾಲದ ಹೆಣ್ಣು ಮಕ್ಕಳು ನೋಡಿ ತಿಳ್ಕೊಬೇಕಾಗೈತಿ. ತವ್ರ ಮನಿ ಒಳಗ ಇದ್ರ ಮರ್ಯಾದೆ ಎಷ್ಟ್ ಇರ್ತೈತಿ, ಗಂಡನ ಮನ್ಯಾಗ ಇದ್ರ ಮರ್ಯಾದೆ ಎಷ್ಟ್ ಇರ್ತೈತಿ. ಹತ್ತು ವರ್ಷ ಅಲ್ಲ, ಇಪ್ಪತ್ತು ವರ್ಷ, ಐವತ್ತು ವರ್ಷ ಒಂದು ದಿನನೂ ತವ್ರ ಮನೆಗೆ ಹೋಗ್ಲಾರ್ದ ತವ್ರ ಮನೆಗೆ ಹೋಗ್ಲಾರ್ದ ಬರೇ ಗಂಡನ ಮನ್ಯಾಗ ಇದ್ರ ಯಾರು ಬಂದು ಯಾಕವ ಒಂದು ದಿನ ತವ್ರ ಮನೆಗೆ ಹೋಗಿಲ್ಲ ಅಂತ ಕೇಳಂಗಿಲ್ಲ.
ಅಪ್ಪ ಈಗಿನ ಚೈನಿ ಮಂದಿ ನೋಡ್ಬಾರ್ದು.
ಅದೇ ತವ್ರ ಮನೆಯಲ್ಲಿ ಒಂದು ತಿಂಗಳು ಬೇಡ, ಎರಡು ತಿಂಗಳಿದ್ರ ಗಂಡನ ಮನೆಗೆ ಯಾಕೆ ಹೋಗಿಲ್ಲ ಅಂತ ಕೇಳತಕ್ಕಂಥವ್ರು ಸಾವಿರ ಜನ ಹುಟ್ಕೊಂತಾರ. ಅದ್ರ ಬಗ್ಗೆ ಊಹಾಪೋಹಗಳು ಹುಟ್ಕೊಂತಾವ. ನೂರ ಹತ್ತು ವರ್ಷ ಬದುಕ್ಯಾರ, ಇವತ್ತು ಕೂಡ ಇಷ್ಟು ಕಡಕ್ ಕಡಕಾಗಿ ಮಾತಾಡ್ತಾರಂದ್ರ ಅದನ್ನ ನೋಡಿ ತಿಳ್ಕೊಳ್ರಿ ಅಂತಕ್ಕಂಥ ಮಾತು ಹೇಳ್ತೀವಿ.
ಹಿಂಗ್ ಹೇಳ್ರಿ ಅವ್ರ ಮತ್ತೇನು?
ಮತ್ತೇನ್ ಹೇಳಪ್ಪ ಯಪ್ಪ, ಭಾಳ ಹಿಂದಿನ ಚರಿತ್ರೆ ಭಾಳ ನಮಗ್ ಕಷ್ಟ ಬಿಟ್ಟಿದ್ದು.
ಹ್ಮ್
ಕೂಸ್ಗಳು ಮಕ್ಳು ತಗೊಂಡಿವಿ ದುಡ್ಕೊಂಡ್ ತಿಂದು ಹತ್ತು ಎಕರೆ ಹೊಲ ಹಿಡ್ದೀನಿ.
ಹ್ಮ್
ಹತ್ತು ಎಕರೆ ಹೊಲ ಐತಿ.
ಐತನ ಈಗೂ ಹೊಲ ಅದ? ಹ್ಮ್ ಹ್ಮ್
ಹತ್ತು ಎಕರೆ ರಟ್ಟಿ ಮ್ಯಾಗ ಹೈನ ಮಾಡಿ ಸುಗ್ಗಿ ಮಾಡಿ ಅವಾಗ ಇಪ್ಪತ್ತಾರು ನೂರು ರೂಪಾಯಿದಾಗ ಹತ್ತು ಎಕರೆ ಹೊಲ ಸಿಕ್ಕೈತಿ.
ಹ್ಮ್ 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 ಹ್ಮ್. ಇಪ್ಪತ್ತಾರು ನೂರು ರೂಪಾಯಿದಾಗ?
ಹ್ಮ್ ಭಾಳ ದಿನ ಆಯ್ತಪ್ಪ, ಈ ನಲ್ವತ್ತು ವರ್ಷ ಆತು ಹೊಲ. ನಮ್ಮ ಮನೆಯವ್ರು ಇದ್ರಿ ಇನ್ನ.
ಹ್ಮ್, ಇನ್ನೇ ಅಜ್ಜಾರ್ ಇದ್ರು ಗುರುಗಳು. ಹ್ಮ್
ನಮ್ಮ ಮನೆಯವ್ರು ಹದಿನಾಲ್ಕು ವರ್ಷ ಜಡ್ ಕಾಡಿದ್ರ ಜೋಪಾನ ಮಾಡೀನಿ.
ಹ್ಮ್. ಮಾಡಿರಿ ನಿಮ್ಮ
ಹ್ಮ್ ಜೋಪಾನ. ಅವ್ರು ನಾವು ಒಂದೇ ದಿನ ನಾವು ಜಗಳಾಡಿಲ್ಲ, ಬಡ್ದಾಡಿಲ್ಲ.
ಹ್ಮ್.
ಅವ್ರು ಸರ್ ನಿಂದ್ರ ಅವ್ರು ಅಂದಿಲ್ಲ, ಸರ್ ನಿಂದ್ರ ಜಡ್ ಬಂತು ಅವ್ರಿಗೆ, ಟಿ ವಿ ಜಡ್ಡು.
ಹದಿನಾಲ್ಕು ವರ್ಷ ಅಜ್ಜಾರ್ ನೀವು ಜೋಪಾನ ಮಾಡಿರಿ ಗಾದಿ ಮೇಲೆ ಹಾಕಿ.
ಜೋಪಾನ ಹದಿನಾಲ್ಕು ವರ್ಷ.
ಹ್ಮ್.
ತಪ್ಪದ ಟಿ ವಿ ಜಡ್ ಅದು ತೋರ್ಸಕ ರೊಕ್ಕಿಲ್ಲ.
ರೊಕ್ಕಿಲ್ಲ, ಹೌದು.
ಮತ್ತೆ ಯಾರು ಅವರು ರನನ್ ಬಂದಿಕ್ ಮಾ ಅವರು ಡಾಕ್ಟರ್ ಇದ್ದವ್ರ ಇಟ್ಟು ಇಂಜೆಕ್ಷನ್ ಮಾಡೋರು, ಗುಳಿಗೆ ಕೊಡೋರು.
ಹ್ಮ್. ಹ್ಮ್.
ಅದ್ರ ಮ್ಯಾಗ ಜೇಕೊಂಡು ಜೋಪಾನ ಅವ್ನು ಮಾಡ್ತಿದ್ವಿ ಸರ್.
ಹ್ಮ್.
ಮುಂಜಾನೆ ಅವರು ಪೂಜೆ ಮಾ ಪೂಜೆ ಇಲ್ಲ, ಹೊರಗೆ ಹೋಗ್ತಿದ್ದಿಲ್ಲ. ಪೂಜೆ ಅಂದ್ರೆ ಜಂಗಮರು ನಮ್ಮ ನಮ್ಮ ಧರ್ಮ ಬಿಟ್ಟಿಲ್ಲ.
ಜಂಗಮರು, ಹೌದು. ಧರ್ಮ ಬಿಟ್ಟಿಲ್ಲ.
ಅವರು ಒಳಗಿದ್ ಒಳ್ಯಾಕ ಹೋಗ್ ದೊಡ್ಡ ಆಳಿದ್ರು.
ಹ್ಮ್. ಹ್ಮ್.
ಅವ್ರಿಗೆ ಎತ್ತಿದ್ದಿಲ್ಲ ಇಳ್ತಿಲ್ಲ, ಚರ್ಗಿ ತಗೊಂಡ್ ಹೋಗಿ ಎಲ್ಲಾರು ಬಿದ್ರು ಏನ್ ಮಾಡ್ಬೇಕು, ಮಕ್ಕಳ ಸಣ್ಣ.
ಹ್ಮ್.
ಅವ್ರನ್ನ ಈ ಕಂಬದಂತೇಳಿ ಇಲ್ಲಿ ಅಂಕಣಿತ್ತಪ್ಪ, ಇಲ್ಲಿ ಕುಂದಿರ್ಸಿ ಒಳಗಿದ್ದ ನೀರ್ ತಂದು ಮೈಗೆ ಎಣ್ಣೆ ಹೆಚ್ಚಿ ತಿಕ್ಕಿ ಅಂಗಾಲ್ ತಿಕ್ಕಿ ಅವ್ರಿಗೆ ಚೌಕಾರ ಹಚ್ಚಿ ಮೈ ತೊಳೆದು ಮ್ಯಾಗ ಗಗ್ರಿ ಮ್ಯಾಗ ಇಲ್ಲಿ ಪೂಜೆ ಸಾಮಾನು ಇಟ್ಟಿರ್ತಿದ್ದೆ.
ಹ್ಮ್. ಹ್ಮ್.
ಇಲ್ಲಿ ಬಂದು ಅವ್ರಿಗೆ ಮಣಿ ಹಾಕಿ ಪೂಜೆ ಸಾಮಾನು ಇಟ್ಟು ಮನ್ಯಾಗ ಏನ್ ಮಾಡಿದ್ರು ನನ್ಗೆ ಸಹಿ ಆಗಂಗಿಲ್ಲ ಅಂತ ಮುಟ್ಟಿದ್ದಿಲ್ಲ.
ಹ್ಮ್.
ಒಬ್ಬ ಶಿಶುಮಗ ಚಾದ ಅಂಗಡಿ ಇಟ್ಟಿದ್ದ. ಅವ ಚಾದ ಅಂಗಡಿಯಾಗ ತಿಂದು ಮಂದಿ ಅವರು ಅಂತಂದ ಮತ್ತಲ್ಲಿ ಎರಡು ದುಡ್ಡು ಪತಿ ಪತಿ ಹೇಳಿದ್ರು ಹಾಕೊಂಡು ಅಲ್ಲೇ ಏನ್ ಬೇಕಂತ ತಿಂದು ಬರ್ತಿದ್ರು.
ಹ್ಮ್ ಹ್ಮ್.
ಮನಿ ಕೆಲ್ಸಕ್ಕೆ ಏನು ಮನಿಗೇನು ಅವ್ರು ತರು ಕೊಡುವು ಮಾಡ್ತಿದ್ದಿಲ್ಲ ಅಂತವ್ರು ಏನ್ ಮಾಡ್ಬೇಕು, ದುಡಿಯಾಕ ಗಟ್ಟಿ ಅದೇ ತವ್ರ ಮನೆಗಿಂದ ಬಂದು ಮಕ್ಕಳು ಭಾಳ ಅದು ದೊಡ್ಡ ಊರು ಮಾಡ್ಕೊಂಡು ಹೊಂದಿಕೆಗೆ ಹೋದಿವಿ. ಆಗ ಅವರು ಪೂಜೆ ಮಾಡ್ಕೊಳತ್ತೆ ಅದು ಶಿಶುಮಗನ ಚಾದ ಅಂಗಡಿ ಇತ್ತು.
ಹ್ಮ್.
ಓಡಿ ಹೋಗಿ, ಯಪ್ಪ ನಿಮ್ಮ ಅಪ್ಪ ಅಂಗಡಿಯಿಂದ ಬೇಡ್ತಾನ, ಏನು ಮಾಡ್ಲಿಯಪ್ಪ, ಮನ್ಯಾಗ ಮಾಡಿರ್ತೀನಿ ಉಣ್ಣಂಗಿಲ್ಲ ಯವ್ವ, ದಿನಾ ಮಾಡಿ ಕೊಡ್ತೀನಿ, ನೀವು ಬಂದು ಹೊರಗೆ ನಿಂದ್ರಿ ಯವ್ವ, ನಾ ಮಾಡಿ ತಂದು ಕೊಡ್ತೀನಿ.
ಯಾರಮ್ಮ ಅವ್ರ ಹೆಸರೇನೇಮ್ಮ, ಯಾರಿದ್ರು ಶಿಶು ಮಕ್ಳು?
ಕೆಂದೂರು ಗುರಪ್ಪ.
ಹಾ,
ಕೆಂದೂರು ಗುರಪ್ಪ ಶಿಶುಮಗ.
ನೋಡು, ಕೆಂದೂರು ಗುರಪ್ಪ ಶಿಶುಮಗ.
ಹ್ಮ್ ಅವು ಬಾಜಾರ್ಕ ಚಾದ ಅಂಗಡಿ ಅಪ್ಪ.
ಏನಾಯ್ತು ನೋಡು, ಅವ ಎಲ್ಲಾ
ಮತ್ ನಾವು ನಮ್ಮ ನಮ್ಮ ಮರ್ಯಾದೆ ನಮ್ಮ ಹುಡ್ಲಾಗ ಇಟ್ಕೊಂಡ್ ಇದ್ದವ್ರು ಒಂದ್ ದೊಡ್ಡ ಹೊರಗೆ ಇಲ್ಲೇ ಹಂಗ ಹಿಂಗ ಹೋಗಿ ವರ್ಷ ಪರಿಚಯ ಇದ್ದಿದ್ದಿಲ್ಲ. ಅಲ್ಲಿ ಬಂದು ಹೊರಗೆವ ಆ ಇಂಗ್ರೇಜರ್ ಮನಿ ಬಾಗಿಲ್ದಾಗ ನಿಂದ್ರಿಯವ, ನಾ ತಂದು ಕೊಡ್ತೀನಿ ಅನ್ಬೇಕು. ಅವ ಎಲ್ಲ ರೆಡಿ ಮಾಡಿ ಒಂದು ಪಿಲೀಟ್ನಾಗ ಹಾಕಿ ನಾ ಇಲ್ಲಿ ಬರುವ ಕಣ್ಣನ ಓಡಿ ಹೋಗಿ ತಗೊಂಬಂದು ನನ್ನ ಕೈಯಾಗ ಕೊಡು. ಬಾಜಾರ್ದ ಮಂದಿ ನಮ್ಮ ಮನೆಯವ್ರು ಸಚಿನ್ ಸಚಿನ್ ನಡೆಸಿದ್ರು, ಈ ಹೆಣ್ಮಗಳು ಇಷ್ಟನ್ ಟಾಪ್ ಮಾಡಿ ಅವಳು ಅಂತ. ಅದನ್ನ ಓಡಿ ಓಡಿ ಬಂದು ಅವ್ರ ಪೂಜೆ ಮುಗೈತ್ಲೆ ಅವ್ರ ಕೈಯಾಗ ಕೊಟ್ಟು ಉಣಿಸಿ ಈ ಕಾಟದ ಮ್ಯಾಗ ಒಣಗಿಸಿ ನನ್ನ ಕೆಲಸ ಮಾಡ್ಕೊ
ಮಾಡ್ತಿದ್ದೆ ನೋಡ್ರಿ
ನೋಡ್ರಿ ಹೆಂಗೈತಿ ಬದುಕು.
ಹ್ಞೂ. ಈಗ
ಹ್ಮ್.
ಅಲ್ಲ,
ಮಾಡ್ತಾರ ಯಪ್ಪ, ಚೈನಿ
ಏ
ಒಂದೇ ಒಂದು ಆದಾಯ ಇಲ್ಲ ಅಂತಂದ್ರ ಇವತ್ತಿನ ಕಾಲಕ್ಕೆ ಗಂಡನಂತ ಬಾಧ ಇಲ್ಲ ಅಂದ್ರ
ಮಾಡ್ತಾರ. ಒಂದ್ ವರ್ಷ ಇವು ಎಲ್ಲಾರ ಬಿದ್ರೆ ನನಗೆ ಎತ್ತಂಗಿಲ್ಲ, ಹೋಗ್ಬೇಡ್ರಿ ಇಲ್ಲೇ ಕುಂದ್ರಿ, ನಾ ಚರ್ಗಿ ತಗೊಂಡ್ ಕುಂದಿರ್ತಿ. ಒಂದ್ ವರ್ಷ ಇಲ್ಲೇ ಕುಂದ್ರಿಸಿ ಚೇಲಿ ಬಂದು ಜಳಕ ಮಾಡಿ ಅವ್ರಿಗೆಲ್ಲ ವ್ಯವಸ್ಥೆ ಮಾಡ್ತಿದ್ದೆ.
ಹ್ಮ್
ನೋಡ್ರಿ, ಆದಾಯ ಇಲ್ಲದ ಗಂಡ ಹೇಮರೆಡ್ಡಿ ಮಲ್ಲಮ್ಮ ಅನ್ನುವಂಥದ್ದು ಅವತ್ತಿನ ಕಾಲಕ್ಕೆ.
ನಮ್ಮ ಮನೆಯವರು ಸಿಸ್ಮ ಸಿರಿಚಲಿಕ ನಾನು ಹೋಗಿಲ್ಲ, ನೀ ಮಂದಿ ಗಾಡಿ ಹೋಗತ್ತೆ ಹೋಗಿ ಬಾ ನೀನು, ಮ ಹೆಣ್ಮಕ್ಳು ಹೋಕಾರ ಅಂತ ಅಂದರು.
ಹ್ಮ್ ಹ್ಮ್ ಬೇಕಲ್ಲ.
ಕೈಯಾಗ ರೊಕ್ಕ ಹೋಗಾಕ ಗಾಡಿಗೆ ಐವತ್ತು ರೂಪಾಯಿ ಮುಗಿಸಿದ್ರು, ಹೋಗಿ ಹೊಳ್ಳಿ ಬಂದು ಊರಿಗೆ ಬಿಡಾಕ ಐವತ್ತು ರೂಪಾಯಿ ಜಮಾ ಮಾಡಿ ಕೊಟ್ಟೆ.
ಹ್ಮ್ ಹ್ಮ್
ಮತ್ತು ಎದಕ್ಕಾರ ಮತ್ತೆ ಏನಾರು ಬೇಕಾದ್ರೆ ಕಾಯಿ ಕರ್ಪೂರ.
ಬೇಕಲ್ಲ.
ಒಬ್ಬ ಮಗ ಖಾಸಗಿ ದವಾಖಾನೆ ಹಾಕಿದ್ದವ, ಮೂರನೇದವ, ಅವ ಬಂದ, ಯವ್ವ ಹೋಗಿ ಬಾರ್ಬೆ ಯವ್ವ ಅಂತ.
ಹ್ಮ್ ಹ್ಮ್
ಅವಾಗ ಕೈಯಾಗ ಒಂದು ಐವತ್ತು ರೂಪಾಯಿ ಕೊಟ್ಟು, ಆ ಐವತ್ತು ರೂಪಾಯಿ ಅಂತೇಳಿ ನೋಡಿ ಅವ್ರ ಗಾಡಿಗೆ ಐವತ್ತು ರೂಪಾಯಿ ಕೊಟ್ಟು ಕಳ್ಸಿದ್ರು.
ಹ್ಮ್
ಸಿರ್ಸೈಲ್ಗೆ ಒಂಬತ್ತು ದಿನ ಹೋಗಿದ್ದೀವಿ ಹೆಣ್ಮಕ್ಳು.
ಹ್ಮ್ ಹ್ಮ್.